ಕನ್ನಡ ಮಾಧ್ಯಮದಲ್ಲಿ ಕಲಿತವರು ಯಶಸ್ವಿ ಜೀವನ ನಡೆಸುತ್ತಾರೆ. ಪ್ರತಿಯೊಬ್ಬರು ತಮ್ಮ ಮಕ್ಕಳಿಗೆ ಕನ್ನಡ ಮಾಧ್ಯಮದಲ್ಲಿಯೇ ಕಲಿಸಬೇಕು. ಕನ್ನಡವನ್ನು ಶ್ರೀಮಂತಗೊಳಿಸಬೇಕು, ಬಡಗೊಳಿಸಬಾರದು ಎಂದು ಶಾಸಕ ಸಿಎಸ್ ನಾಡಗೌಡ ಅಪ್ಪಾಜಿ ಅವರು ಕರೆ ನೀಡಿದರು. ಅವರು ಶನಿವಾರ ತಾಲೂಕಾ ಆಡಳಿತದಿಂದ ಹಮ್ಮಿಕೊಂಡಿದ್ದ ಕರ್ನಾಟಕ ರಾಜ್ಯೋತ್ಸವ ದಿನಾಚರಣೆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದರು. ಕನ್ನಡ ರಾಜ್ಯೋತ್ಸವದ ಸಂದರ್ಭದಲ್ಲಿ ಅಖಂಡ ಕರ್ನಾಟಕದಿಂದ ಕಲ್ಯಾಣ ಕರ್ನಾಟಕವನ್ನ ಇಬ್ಬಾಗ ಮಾಡುವ ಮಾತುಗಳು ಕೇಳಿ ಬರುತ್ತಿದ್ದು, ಇದನ್ನ ಖಂಡಿಸುವುದಾಗಿ ತಿಳಿಸಿದರು. ಅಖಂಡ ಕರ್ನಾಟಕ ಒಂದಾಗಬೇಕು ಎಂದು ಪ್ರತಿಪಾದಿಸಿದರು. ಕೇಂದ್ರದ ತಾರತಮ್ಯದ ಬಗ್ಗೆ ಧ್ವನಿ. ನಾವು ಬೇರೆ ಅವರು ಬೇರೆ ಎನ್ನುವುದರಿಂದ ಒಡಕು ಉಂಟಾಗುತ್ತದೆ. ಅಧಿಕಾರದ ಚುಕ್ಕಾಣಿ ವಲಸಿಗರ ಕೈ ಸಿಕ್ಕಿದೆ. ನೀರಾವರಿ ಸಮೃದ್ಧಿ ಮಾಡಬೇಕಾದರೆ ನಮ್ಮನ್ನ ಬೆಂಬಲಿಸುವ ರಾಜ್ಯಗಳಿಲ್ಲ. ಕೇಂದ್ರದಲ್ಲಿ ಕರ್ನಾಟಕದ ಇಪ್ಪತ್ತೆಂಟು ಕಡಿಮೆ ಸಂಸದರಿದ್ದು, ಬೇರೆ ರಾಜ್ಯಗಳಿಂದ ನಲವತ್ತರಿಂದ ಐವತ್ತು ಸಂಸದರಿದ್ದಾರೆ. ಹೀಗಾಗಿ ಕೇಂದ್ರವು ಆ ರಾಜ್ಯಗಳಿಗೆ ಹೆಚ್ಚು ಒತ್ತನ್ನ ನೀಡುತ್ತದೆ. ಆಲಮಟ್ಟಿ ಅಣೆಕಟ್ಟು ಎತ್ತರದ ಬಗ್ಗೆ ನೋಟಿಫಿಕೇಶನ್ ಆಗಿಲ್ಲ. ಪಕ್ಷಾತೀತವಾಗಿ ಒಂದಾಗಿ ಈ ಬಗ್ಗೆ ಧ್ವನಿ ಎತ್ತಬೇಕು. ರಾಜ್ಯದ ಕೇಂದ್ರ ಸಚಿವರು ರಾಜೀನಾಮೆ ನೀಡುವ ಬೆದರಿಕೆ ಹಾಕಬೇಕು. ಲಕ್ಷಾಂತರ ಎಕರೆ ನೀರಾವರಿ ಮಾಡಲು ಶಕ್ಯವಿದೆ. ವಿಜಯಪುರದಲ್ಲೇ ಶೇಕಡಾ ಅರವತ್ನಾಲ್ಕರಷ್ಟು ನೀರಾವರಿ ಆಗುತ್ತದೆ. ಆಲಮಟ್ಟಿ ಅಣೆಕಟ್ಟು ಐನೂರ ಇಪ್ಪತ್ನಾಲ್ಕು ಮೀಟರ್ ಎತ್ತರ ಆಗಬೇಕು. ರಾಯಚೂರು, ಕಲಬುರಗಿ, ವಿಜಯಪುರ, ಬಾಗಲಕೋಟೆಯಲ್ಲಿ ನೀರಾವರಿ ಹೆಚ್ಚಾಗಿ ವಿದ್ಯುತ್ ಉತ್ಪಾದನೆ ಹೆಚ್ಚಿಸಲು ಸಾಧ್ಯವಾಗುತ್ತದೆ. ಕೇಂದ್ರ ಸಂಪುಟದಲ್ಲಿ ಈ ಬಗ್ಗೆ ದನಿ ಎತ್ತುವುದಿಲ್ಲ. ಪ್ರಜಾಪ್ರಭುತ್ವದಲ್ಲಿ ರಾಜ್ಯದ ಹಿತದೃಷ್ಟಿಯಿಂದ ಕನ್ನಡಾಂಬೆಗಾಗಿ ಧ್ವನಿ ಎತ್ತಬೇಕಿದೆ ಎಂದು ಹೇಳಿದರು. ಪ್ರಜಾಪ್ರಭುತ್ವದಲ್ಲಿ ಪಕ್ಷಗಳ ಕೈಗೊಂಬೆ ಆಗಿರುವುದು ಕಪ್ಪು ಚುಕ್ಕೆಯಾಗಿದೆ ಎಂದು ತಮ್ಮ ಅಸಮಾಧಾನವನ್ನ ಅವರು ವ್ಯಕ್ತಪಡಿಸಿದರು.
ಲಾತೂರು, ಹಲವಾರು ಜಿಲ್ಲೆಗಳಲ್ಲಿ ಕೂಡ ಕರ್ನಾಟಕ ಪ್ರಚಲಿತವಾಗಿರ್ತಕ್ಕಂಥ ಭಾಷೆ ಪ್ರತಿಯೊಬ್ಬನು ಕೂಡ ಅಲ್ಲಿರುವಂತ ಕನ್ನಡಿಗ ಕನ್ನಡ ಮಾತಾಡ್ತಕ್ಕಂಥವಾಗಿದೆ. ಈಗ ಕಡಿಮೆ ಆಗಿದೆ, ಈಗ ಕಡಿಮೆ. ನಮ್ಮ ಕರ್ನಾಟಕದಲ್ಲಿ ಇವತ್ತು ನಾವು ನಿನ್ನೆ ಕೆಲವು ಘಟನೆಗಳು ನಡೆದವು, ಅದನ್ನ ನಾವು ನಾನಂತೂ ವೈಯಕ್ತಿಕವಾಗಿ ಖಂಡಿಸ್ತೇನೆ. ಅದೇನಪ್ಪಾ ಅಂದ್ರೆ ಕರ್ನಾಟಕ ಇಬ್ಬಾಗ ಆಗಬೇಕು ಅನ್ನುವಂಥ ಮಾತುಗಳನ್ನು ಕೆಲವರು ಮಾತಾಡ್ತಾ ಇದ್ದಾರೆ. ಅದು ಕಲ್ಯಾಣ ಕರ್ನಾಟಕದ ರಾಜ್ಯ ಬೇರೆ ಆಗ್ಬೇಕು ಅನ್ನುವಂಥ ಮಾತುಗಳನ್ನ ಇವತ್ತು ಆಡ್ತಾ ಇದ್ದಾರೆ.
ಇದು ಸರಿಯಾದ್ದಲ್ಲ. ಒಂದು ಕಡೆ ನಾವು ಅಖಂಡ ಕರ್ನಾಟಕ ಒಂದಾಗಬೇಕು, ನಾವು ಇನ್ನೂ ಹೆಚ್ಚು ನಮ್ಮ ಕರ್ನಾಟಕ ಇವತ್ತು ಕನ್ನಡ ಭಾಷೆಗೆ ಹೆಚ್ಚು ಗೌರವ ಬರಲಿ, ಹೆಚ್ಚು ನಮ್ಮ ಕನ್ನಡದ ಜನರಿಗೆ ರಕ್ಷಣೆ ಸಿಗಲಿ ಅಂತ ಒಂದು ಕಡೆ ಹೇಳೋದಾದ್ರೆ, ಇನ್ನೊಂದು ಕಡೆ ಇಬ್ಬಾಗ ಆಗುವಂತ ಮಾತನ್ನ ಆಡ್ತೀವಲ್ಲ, ಎಷ್ಟು ಮಟ್ಟಿಗೆ ಸರಿ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು ನಾವು. ಬೆಂಗಳೂರಲ್ಲಿ ಇವತ್ತು ನಾವು ಹೋದ್ರೆ ನಾನು ಅಭಿನಂದಿಸ್ತೇನೆ ಈ ಕನ್ನಡ ಸಂಘಗಳ ಹೋರಾಟ ಸಮಿತಿಗಳೇನಾದ್ರು ಯಾವ ಇರ್ಬೋದು, ಅವ್ರಿಗೆ ನಾನು ಅಭಿನಂದಿಸ್ತೇನೆ. ಅವ್ರು ಇದ್ದಿದ್ದಕ್ಕೋಸ್ಕರನೇ ಬೆಂಗಳೂರಿನಲ್ಲಿ ಒಂದ್ ಸ್ವಲ್ಪ ಕನ್ನಡ ಬಗ್ಗೆ ಚುರುಕಿದೆ, ಸ್ವಲ್ಪ ಕನ್ನಡ ಬಗ್ಗೆ ಎಲ್ಲರೂ ಗೌರವಿಸ್ತಾರೆ ಅಂತ ನಾ ತಿಳ್ಕೊಂಡಿದ್ದೇನೆ. ಇಲ್ಲಿಕಂದ್ರೆ ಎಲ್ಲ ಕೂಡ ಇವತ್ತು ತಮಿಳು ತೆಲುಗಾಗಿ ಹೋಗ್ಬಿಡ್ತಿತ್ತು. ತಮಿಳು ತೆಲುಗು ಇತರೆ ಭಾಷೆಗಳಲ್ಲಿ ಬೆಂಗಳೂರಿನಲ್ಲಿ ಕನ್ನಡ ಕೆಲವು ಏರಿಯಾಗಳಿಗೆ ನೀವು ಹೋಗ್ಬಿಟ್ರೆ, ಕೆಲವು ಕಡೆ ಹೋಗ್ಬಿಟ್ರೆ ನೀವು ಕನ್ನಡ ಮಾತಾಡೋರು ಸಿಗೋದಿಲ್ಲ. ಎಲ್ಲ ವಲಸೆಗಾರರು ಹೆಚ್ಚಾಗ್ಬಿಟ್ಟಿದ್ದಾರೆ. ಇವತ್ತು ಬೆಂಗಳೂರಿನ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಯಾರ ಕೈಗಾರ ಸಿಕ್ಕೊಂಡಿದೆಯಪ್ಪ ಅಂತಂದ್ರೆ ಅದು ಆಂಧ್ರದವ್ರ ಕೈಗೆ ಸಿಕ್ಕೊಂಡಿದೆ. ವಯಸ್ಸಿನಲ್ಲಿ ಶಿಕ್ಷಣ ಪಡೆದಿರ್ತಾನೋ ಅವನು ಬಹಳ ಯಶಸ್ವಿ ಜೀವನವನ್ನು ಮಾಡ್ತಾನೆ. ಅದಕ್ಕೆ ನಾವೆಲ್ಲರೂ ಕೂಡ ಕನ್ನಡ ಕಲಿಸ್ತಕ್ಕಂಥದ್ದು ಮಾಡಬೇಕು, ಕನ್ನಡ ಶ್ರೀಮಂತಿಕೆಯನ್ನು ಹೆಚ್ಚಿಸಬೇಕು ಅಂತ ಈ ಕರೆಯನ್ನು ಕೊಡ್ತೇನೆ. ನಾವು ಕನ್ನಡವನ್ನು ಬಡವು ಮಾಡತಕ್ಕಂಥದಕ್ಕೆ ಮುಂದಾಗಬಾರ್ದು, ಇದು ನನ್ನ ಉದ್ದೇಶ.
ಮುದ್ದೇಬಿಹಾಳ್ ಮತಕ್ಷೇತ್ರದಲ್ಲಿ ಇನ್ನೂರು ಶಾಲೆಗಳು ಶಿಥಿಲಗೊಂಡಿವೆ. ಕೇಂದ್ರ ಸರ್ಕಾರವು ಸರ್ವ ಶಿಕ್ಷಣ ಅಭಿಯಾನವನ್ನು ನಿಲ್ಲಿಸಿ ಯಾವುದೇ ಅನುದಾನವನ್ನ ನೀಡುತ್ತಿಲ್ಲ. ಬೇಟಿ ಬಚಾವೋ ಬೇಟಿ ಪಡಾವೋ ಘೋಷಣೆ ಮಾತ್ರ ಮಾಡುತ್ತಾರೆ. ಶಾಲೆ ರಿಪೇರಿಗೆ ನೆರವು ನೀಡುವುದಿಲ್ಲ. ಕರ್ನಾಟಕ ಸರ್ಕಾರದಿಂದ ರಿಪೇರಿ ಮಾಡಿಸಿ ಎನ್ನುತ್ತಾರೆ. ಈ ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ ಯಾಕೆ ಮಾಡಲಿಲ್ಲ? ಸಂಪನ್ಮೂಲ ಕೊರತೆ ಇರುವ ರಾಜ್ಯ ಸರ್ಕಾರಕ್ಕೆ ಕೇಂದ್ರ ಸರ್ಕಾರ ಕೈಜೋಡಿಸಬೇಕು. ಕರ್ನಾಟಕದ ಬಗ್ಗೆ ತಾರತಮ್ಯದ ವಿರುದ್ಧ ಪಕ್ಷಾತೀತವಾಗಿ ಧ್ವನಿ ಎತ್ತಬೇಕು ಎಂದು ಶಾಸಕ ಅಪ್ಪಾಜಿ ನಾಡಗೌಡರು ಒತ್ತಾಯಿಸಿದರು. ತಹಶೀಲ್ದಾರ್ ಶ್ರೀಮತಿ ಕೀರ್ತಿ ಚಾಲಕ್ ಅವರು ಧ್ವಜಾರೋಹಣವನ್ನು ನೆರವೇರಿಸಿ ಮಾತನಾಡಿದರು. ಅಕ್ಷರ ದಾಸೋಹ ಸಹಾಯಕ ಅಧಿಕಾರಿ ಎಂಎಂ ಬೆಳಗಲ್ ಕನ್ನಡ ರಾಜ್ಯೋತ್ಸವದ ಹಿನ್ನೆಲೆ ಕುರಿತು ವಿಶೇಷ ಉಪನ್ಯಾಸವನ್ನ ನೀಡಿದರು.
ಫಸ್ಟ್ ಏನ್ ಹೇಳುತ್ತೆ? ಅಮ್ಮ ಅಂತ ಹೇಳುತ್ತೆ. ಅಮ್ಮ ಅನ್ನೋ ಪದಕ್ಕೆ ಎಷ್ಟು ಅರ್ಥ ಇದೆ, ಅದೇ ಮಮ್ಮಿ ಅನ್ನೋ ಪದಕ್ಕೆ ಎಷ್ಟು ಇದು ಇದೆ. ಸೊ ಅದಕ್ಕಾಗಿ ನಮ್ಮ ಸಂಸ್ಕೃತಿ ಅಂದ್ರೆ ನಮ್ಮ ಕನ್ನಡ ಬಂದಿದ್ದು ನಮ್ಮ ಸಂಸ್ಕೃತ ಭಾಷೆಯಿಂದ. ನಮ್ಮ ಸಂಸ್ಕೃತಿಯನ್ನು ನಾವು ಸದಾ ಉಳಿಸ್ಕೊಳ್ಳಬೇಕು. ನಾವು ಕನ್ನಡದಲ್ಲಿ ಮಾತನಾಡುವುದರಲ್ಲಿ ನಮ್ಮ ಕನ್ನಡದ ಬಗ್ಗೆ ನಮಗೆ ಅಭಿಮಾನ ಹೆಚ್ಚುವುದರೊಂದಿಗೆ ನಮ್ಮ ಹಿರಿಯರು, ನಮ್ಮ ಅಂದ್ರೆ ಕರ್ನಾಟಕದ ಏಕೀಕರಣಕ್ಕಾಗಿ ದುಡಿದಂತಹ ಮಹನೀಯರು ಎಲ್ಲರೂ ಹಾಕಿಕೊಟ್ಟಂತಹ ಮಾರ್ಗದಲ್ಲಿ ನಾವೆಲ್ಲರೂ ನಡೆಯೋಣ. ಎಲ್ಲಾದರಿರು ಎಂತಾದರಿರು ನೀನು ಎಂದೆಂದಿಗೂ ಕನ್ನಡವನಾಗಿರು ಅಂತ.
ನಮಗೆಲ್ರಿಗೂ ಕೂಡ ಗೊತ್ತಿದೆ, ನವೆಂಬರ್ ಐವತ್ತಾರರಂದು ನಮ್ಮ ರಾಜ್ಯ ಉದಯವಾಯಿತು ಉದಯವಾಯಿತು ಅಂತ ಹೇಳಿ.
ಆದ್ರೆ ಕೇವಲ ನವೆಂಬರ್ ಐವತ್ತ ನವೆಂಬರ್ ಒಂದು ಹತ್ತೊಂಬತ್ ನೂರ ಐವತ್ತಾರಕ್ಕೆ ಮಾತ್ರ ನಮ್ಮ ರಾಜ್ಯ ಉದಯವಾಗಲಿಲ್ಲ. ಈ ರಾಜ್ಯ ಉದಯವಾಗ್ಲಿಕ್ಕೆ ಸಾಕಷ್ಟು ಹಲವಾರು ನಮ್ಮ ಹಿರಿಯರ ಒಂದು ಶ್ರಮ ಬಹಳಷ್ಟಿದೆ. ಯಾಕಂದ್ರೆ ಹದಿನೆಂಟುನೂರ ತೊಂಬತ್ತರಲ್ಲಿ ಕರ್ನಾಟಕ ವಿದ್ಯಾವರ್ಧಕ ಸಂಘವನ್ನ ಆರ್ ಎಚ್ ದೇಶಪಾಂಡೆ ಅವರು ಸ್ಥಾಪನೆ ಮಾಡಿರ್ಲಿಲ್ಲ ಅಂತಂತಂದ್ರೆ ಈ ಕರ್ನಾಟಕ ಏಕೀಕರಣ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂತ ಮಾತುಗಳನ್ನ ನಾನು ತಮ್ಮೊಂದಿಗೆ ಹಂಚ್ಕೊಳ್ಳಿಕ್ಕೆ ಬಯಸ್ತೇನೆ.
ಗಮನ ಸೆಳೆದ ಸ್ತಬ್ಧ ಚಿತ್ರಗಳು. ರಾಜ್ಯೋತ್ಸವದ ಅಂಗವಾಗಿ ಆಯ್ದ ಶಾಲೆಗಳ ವಿದ್ಯಾರ್ಥಿಗಳು ಕನ್ನಡ ಸಾಹಿತಿ ಮತ್ತು ಶರಣರ ವೇಷಭೂಷಣದ ಸ್ತಬ್ಧ ಚಿತ್ರ ಮೆರವಣಿಗೆಯಲ್ಲಿ ಭಾಗವಹಿಸಿದ್ದರು. ತಹಶೀಲ್ದಾರ್ ಕಚೇರಿಯಿಂದ ಆರಂಭವಾದ ಭವ್ಯ ಮೆರವಣಿಗೆ ಕಿತ್ತೂರು ರಾಣಿ ಚೆನ್ನಮ್ಮ ವೃತ್ತದಿಂದ ಅಂಬೇಡ್ಕರ್ ವೃತ್ತ, ಬಸವೇಶ್ವರ ವೃತ್ತ ಮಾರ್ಗವಾಗಿ ತಹಶೀಲ್ದಾರ್ ಕಚೇರಿಯವರೆಗೆ ನಡೆಯಿತು.
ಸ್ತಬ್ಧ ಚಿತ್ರದಲ್ಲಿ ಪ್ರಥಮ ಸ್ಥಾನವನ್ನು ಜೆಸಿ ಚಿನ್ಮಯ ಶಾಲೆಯ ವಿದ್ಯಾರ್ಥಿಗಳು ಒನಕೆ ಓಬವ್ವ ವೇಷಕ್ಕೆ ಪಡೆದರೆ, ಹುಲ್ಲೂರಿನ ಎಸ್ಎನ್ಡಿ ಪಬ್ಲಿಕ್ ಸ್ಕೂಲ್ನ ಅಕ್ಕ ಮಹಾದೇವಿ ಸ್ತಬ್ಧ ಚಿತ್ರಕ್ಕೆ ದ್ವಿತೀಯ ಸ್ಥಾನ, ಕೆಜಿಎಸ್ ನಂಬರ್ ಟು ಶಾಲೆ ವಿದ್ಯಾರ್ಥಿಗಳು ಪುರಂದರದಾಸರ ಸ್ತಬ್ಧ ಚಿತ್ರಕ್ಕೆ ತೃತೀಯ ಸ್ಥಾನವನ್ನು ಪಡೆದರು. ಸಮಾಧಾನಕರ ಬಹುಮಾನವಾಗಿ ವಿದ್ಯಾಭಾರತಿ ಸರ್ಕಾರಿ ಉರ್ದು ಶಾಲೆ, ಎಸ್ಎಸ್ಎಂ ಹೈಸ್ಕೂಲ್ ಮತ್ತು ಎಂಜಿಎಂಕೆ ಶಾಲೆಗಳು ಪಡೆದವು. ಈ ವೇಳೆ ಆರ್ಎಂಎಸ್ನ ಶಾಲೆಯ ವಿದ್ಯಾರ್ಥಿಯರಾದ ಬಿಂದುಶ್ರೀ, ಅಮೃತ, ರಿತಿಕಾ, ಹರ್ಷಿತಾ ರಾಜ್ಯಮಟ್ಟದ ಯೋಗಾಸನ ಪ್ರದರ್ಶನವನ್ನು ನೀಡಿ ಎಲ್ಲರ ಮೆಚ್ಚುಗೆಯನ್ನು ಗಳಿಸಿದರು.
ಕಾರ್ಯಕ್ರಮದಲ್ಲಿ ಪುರಸಭೆಯ ಅಧ್ಯಕ್ಷ ಮೈಬೂಬ್ ಗೊಳಸಂಗಿ, ಉಪಾಧ್ಯಕ್ಷೆ ಪ್ರೀತಿ ದೇಗ್ನಾಳ್, ಕಸಾಪ ಅಧ್ಯಕ್ಷ ಕಾಮರಾಜ್ ಬಿರಾದಾರ್, ಪುರಸಭೆಯ ಮುಖ್ಯಾಧಿಕಾರಿ ಮಲ್ಲನಗೌಡ ಬಿರಾದಾರ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗುರು ತಾರ್ನಾಳ್, ವೈಎಚ್ ವಿಜಯಕರ್, ಅರವಿಂದ್ ಹೂಗಾರ್, ಸಿಪಿಐ ಮೊಹಮ್ಮದ್ ಫಸಿಯುದ್ದೀನ್ ಸೇರಿದಂತೆ ಕನ್ನಡಪರ ಹೋರಾಟಗಾರರು, ಶಾಲಾ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಬಿಇಒ ಬಿಎಸ್ ಸಾವಳಗಿ ಸ್ವಾಗತಿಸಿದರೆ ಸಂಗಮೇಶ್ ಶಿವನಗಿ ತಂಡ ನಾಡಗೀತೆಯನ್ನ ಹಾಡಿದರು. ಗುಂಡು ಚವ್ಹಾಣ್ ನಿರೂಪಿಸಿದರು. ಸಿದ್ದನಗೌಡ ಬಿಜ್ಜೂರ್ ವಂದಿಸಿದರು.